ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಸೊ ಏನು ಮಾಡ್ತಾವಳೆ ಅಂತ ಅಂದ್ಕೊಂಡಿದ್ದೀರಾ? ಹೌದು, ಐಬ್ರೋ ಮಾಡ್ತಾಯಿದ್ದೀನಿ. ಸೊ ಎರಡು ರೂಪಾಯಿ ಖರ್ಚಲ್ಲಿ ಅಷ್ಟೆ, ಎರಡು ರೂಪಾಯಿ ಖರ್ಚಲ್ಲಿ ಐಬ್ರೋ ಮಾಡ್ಕೊಳ್ಳೋದು. ನಾನು ಟೆನ್ ಇಯರ್ಸಿಂದ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಒಂದು ರೈಸರು, ಒಂದು ಬ್ಲೇಡ್, ಇಷ್ಟರಲ್ಲೇ ನಾನು ಐಬ್ರೋ ಮಾಡ್ಕೊಂಬರ್ತಾಯಿದ್ದೀನಿ. ಯಾವಾಗ್ಲೂ ಪಾರ್ಲರ್ಗೆ ಹೋಗಿಲ್ಲ. ನನ್ನ ನಾನೇ ಶೇಪ್ ತಕ್ಕೊತೀನಿ. ಏನು ನನಗೆ ನಿಮಗೆ ನೋಡಿದ್ರೆ ಭಯ ಆಗ್ಬೋದು, ಕಣ್ಣು ಹತ್ರ ಈ ಥರ ಹೆಂಗೆ ಮಾಡ್ಕೋತವ್ರೆ ಅಂತ. ಆರಾಮಾಗಿ ಮಾಡ್ಕೋಬೋದು. ಅದು ಅಭ್ಯಾಸ ಇದ್ದರೆ ಬೇಗನೆ ಮಾಡ್ಕೋಬೋದು. ನನಗೆ ಆಲ್ರೆಡಿ ಟೆನ್ ಇಯರ್ಸಿಂದ ಅಭ್ಯಾಸ ಇದೆ. ನಾನು ಯಾವಾಗಲೂ ಪಾರ್ಲರ್ಗೆ ಹೋಗಿಲ್ಲ. ಸೊ ಸ್ವಲ್ಪ ಅಲೋವೆರಾ ಜೆಲ್ಲು ಅಥವಾ ಟ್ಯಾಲ್ಕಮ್ ಪೌಡರ್ ಬರುತ್ತಲ್ಲ, ಅದು ಏನು ಬೇಕಾದರೂ ಹಾಕ್ಕೊಂಡು ಸೊ ಐಬ್ರೋ ಮಾಡಿಕೊಂಡ್ರೆ ಸೊ ಅಪ್ಪರ್ ಲಿಪ್ಪು ಎಲ್ಲ ನನಗೆ ಬರುತ್ತೆ. ಅದು ಇನ್ನೊಂದು ಸಲ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ನನ್ನ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಹೇರು ಸಿಕ್ಕಾಪಟ್ಟೆ ಇದೆ ನೋಡಿ, ತುಂಬ ಕೂದಲು ಮುಖದಲ್ಲಿ ತುಂಬ ಜಾಸ್ತಿ ಇದೆ ಕೂದಲು ನನಗೆ. ಹಂಗಾಗಿ ಒನ್ ವೀಕಿಗೆಲ್ಲ ಬಂದ್ಬಿಡುತ್ತೆ. ಹಂಗಾಗಿ ವೀಕ್ಲಿ ಒನ್ ಟೈಮ್ ಮಾಡ್ಕೋತೀನಿ. ಸಂಡೇ ಮನೇಲಿರ್ತೀನಿ. ಇನ್ನು ಡೈಲಿ ಶಾಪಿಗೆ ಬರ್ತೀನಿ, ಶಾಪಲ್ಲಿ ಏನು ಇದು ಮಾಡ್ಕೊಳಕ್ಕಾಗಲ್ಲ, ಸೊ ಮನೇಲೇ ಇರ್ತೀನಿ. ಹಂಗಾಗಿ ಸಂಡೇ ಟೈಮು ಸೊ ಐಬ್ರೋ ಮಾಡ್ಕೊಳ್ಳೋದು. ಇನ್ನು ನೋಡಿ, ತುಂಬ ಮಾ ಕೇರ್ಫುಲ್ಲಾಗಿ ಮಾಡ್ಕೋಬೇಕು ಐಬ್ರೋನ. ಇನ್ನು ಐಬ್ರೋಗೆ ಪಾರ್ಲರ್ಗೆ ಹೋಗಿ ಟೈಮ್ ಇರಲ್ಲ. ಸೊ ಕೆಲ್ಸಕ್ಕೆ ಹೋಗೋರು, ಜಾಬ್ ಮಾಡೋರಿಗೆ ಟೈಮ್ ಇರಲ್ಲ. ಸೊ ಟೆನ್ ಮಿನಿಟ್ಸ್ ಇಲ್ಲಿ ಏನಾದರೂ ಅಡುಗೆಗೆ ಅನ್ನಕ್ಕೆ ಇಟ್ಬಿಟ್ಟು ಇಲ್ಲೇ ಪಟ್ಟಂತ ಮಾಡ್ಕೊಂಬಿಟ್ಟು ಸ್ನಾನಕ್ಕೆ ಹೋಗ್ಬಿಡ್ಬೋದು. ಸೊ ಆ ಟೈಪ್ ಮಾಡ್ಕೊಳ್ಳೋರು ತುಂಬ ಈಸಿ ಆಗುತ್ತೆ ಅವ್ರಿಗೆಲ್ಲ ಈ ಥರ ಮಾಡಿಕೊಂಡ್ರೆ. ವೀಕ್ಲಿ ಒನ್ ಟೈಮ್ ಪಾರ್ಲರ್ಗೆ ಹೋಗಿ ಬಂದು ಒಂದು ಸುಮ್ ಕಡಿಮೆ ಅಂದ್ರೂ ಹತ್ರ ಇದ್ದರೆ ಪರವಾಗಿಲ್ಲ, ದೂರ ಇದ್ದರೆ ತುಂಬ ಟೈಮ್ ಹಿಡಿಯುತ್ತೆ. ಒಂದು ನಾಲ್ಕು ಒಂದು ಟೂ ಅವರ್ಸು, ಫೋರ್ ಅವರ್, ನಾಲ್ಕು ಅವರ್ಸ್ ಹತ್ತತ್ರ ಆಗುತ್ತೆ ಹೋಗಿ ಬರಲಿಕ್ಕೆ. ಸೊ ಹಂಗಿರ್ಬೇಕಾದ್ರೆ ಆಮೇಲೆ ಅಲ್ಲಿ ಜನ ಇರುತ್ತೆ. ಸೊ ಕೆಲ್ಸಕ್ಕೆ ಹೋಗೋರಿಗೆ ಓಕೆ, ಬಜೆಟ್ ಪ್ರಾಬ್ಲಮ್ ಇರೋರಿಗೂ ಇದು ಒಳ್ಳೆಯ ಟಿಪ್ ಅಂತ ಹೇಳ್ಬೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಸೊ ಅದಕ್ಕೆ ಸ್ವಲ್ಪ ಮಾಯ್ಶ್ಚರೈಸರ್ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. ಬಾಯ್.